ಇವತ್ತು ಭಾಳ ವಿಶೇಷವಾದಂಥ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ನೂ ನೂರ ಮೂವತ್ತ ನಾಲ್ಕನೇ ವರ್ಷದ ಜಯಂತಿ ಆಚರಣೆ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಸಹ ನಾವು ಮಾಡಿದ್ದೀವಿ ಜೊತೆಯಲ್ಲಿ ಆಚರಣೆಯೂ ಸಹ ನಮ್ಮ ಪಾರ್ಟಿ ಕಚೇರಿಯಲ್ಲಿ ಮಾಡಿದ್ದೀವಿ ತನಂತರ ಇವತ್ತು ನೋಡಿ ಗಿಡ ಉಣೋದ್ರಲ್ಲಿ ಇವತ್ತು ನಮ್ಮ ಪಕ್ಷದಿಂದ ನೂರು ಗಿಡ ಉಣೋದ್ರ ಮುಖಾಂತರ ನಾವು ಏನು ಈ ಅಂಬೇಡ್ಕರ್ ಜಯಂತಿಯನ್ನು ವಿಭಿನ್ನವಾಗಿ ಆಚರಣೆ ಮಾಡುವಂಥ ಒಂದು ಆಚೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಂತಹ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಬರೋ ಭಾರತ್ ಮತ ಕಿ ಒಂದು ಕೋಲಾರ ಜಿಲ್ಲಾ ಬಿಜೆಪಿ ವತಿಯಿಂದ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಪಕ್ಷದ ಹಾಗೂ ವರ್ಲ್ಡ್ ನಾಲೆಜ್ ಗ್ಯಾಪ್ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರ ಸೂಚನೆ ಮೇರೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಸ್ವಚ್ಛ ಮಾಡೋದಾಗ್ಬೋದು ನಿನ್ನೆ ಇವತ್ತು ಬೆಳಗ್ಗೆ ನಮ್ಮ ಕೋಲಾರ ಸ್ಪೋರ್ಟ್ಸು ಕ್ಲಬ್ ವತಿಯಿಂದ ಹಾಗೂ ಬಿ ಜೆ ಪಿ ವತಿಯಿಂದ ಸ್ವಚ್ಛ ಮಾಡಿದ್ವಿ ಅಂಬೇಡ್ಕರ್ ಉದ್ಯಾನವನ ಮತ್ತು ಇವತ್ತು ಎಲ್ಲ ಕಡೆ ಈ ದಿನ ಇಟ್ಟು ಸ್ವಚ್ಛತೆ ಕಾಪಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ರಕ್ಷಣೆಗೆ ಯಾವ ರೀತಿ ಮಾಡಿಟ್ಟಿದ್ದಾರೆ ಆ ರೀತಿ ಗಿಡವನ್ನು ಕೊಟ್ಟು ನೆಟ್ಟು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು ಬೆಳೆ ಮಳೆ ಗಾಳಿ ಚೆನ್ನಾಗಿ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ನೂರ ಗಿಡಗಳನ್ನ ನೀಡುವಂಥ ಕಾರ್ಯಕ್ರಮ ನಾವು ಇದು ತಂಬ್ಕೊಂಡಿದ್ವಿ ನಮ್ಮ ಅರಣ್ಯ ಇಲಾಖೆ ಕೂಡ ಇದಕ್ಕೆ ನಮಗೆ ಕೈ ಜೋಡಿಸ್ತು ಒಳ್ಳೊಳ್ಳೆ ಗಿಡಗಳನ್ನ ನಾವು ಕೊಡೋದಕ್ಕಂಥ ಒಳ್ಳೆ ಪ್ರಕೃತಿ ಮತ್ತು ಒಳ್ಳೆ ಗಿಡ ಮತ್ತೆ ಇದು ನೇರಳೆ ಗಿಡ ಹಲವಾರು ಗಿಡಗಳ ಸುಮಾರು ನೂರೈವತ್ತು ಹೆಚ್ಚು ಗಿಡ ಕೊಟ್ಟರು ಈ ಕಡೆ ಎಫ್ ಡಿ ಈ ಸಾಲಕ್ಕೆ ನಾವು ಇವತ್ತೇನು ಗಿಡ ಅಂತ ಕೆಲಸ ಮಾಡಿದೀರಿ ಅಂಬೇಡ್ಕರ್ ಅವರ ಏನು ಸಮಿತಿ ರೂಪಗಾಗಿ ಮತ್ತೆ ಅವ್ರು ಹಾಕ್ಬಿಟ್ಟಿರುವಂತ ಏನು ಸಂವಿಧಾನ ಇದೆ ಆ ಸಂವಿಧಾನ ನಮ್ಮೆಲ್ಲರಿಗೂ ರಕ್ಷಣೆ ಆ ಈ ಗಿಡ ಕೂಡ ಜನಕ್ಕೆ ರಕ್ಷಣೆ ಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು ಗಿಡಗಳನ್ನು ಕೆಲಸ ಮಾಡ್ತೀವಿ ಎಲ್ಲ ನಮ್ಮ ಹಿರಿಯ ಮುಖಂಡರು ಭಾಗವಹಿಸ್ರು ಎಲ್ಲರಿಗೂ ಅಂದ್ಬಿಟ್ಟು ಈ ಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ ಧನ್ಯವಾದಗಳು